ಇರ್ತಾರೆ. ನೀನು ಭಯಪಟ್ಟು ನನ್ನ ಮೇಲೆ ಆಗ್ಬೇಡ. ಇಲ್ಲಿ ನಿನ್ನ ಮಾತುಗಳಿಗೆ ಇಲ್ಲಿ ಯಾರು ಹೆದರೋರಲ್ಲ. ನಾನು ಹೇಳಿದೆ, ನಾವೊಂದು ಪಕ್ಷದಲ್ಲಿದ್ರೆ ಒಂದು ಪಕ್ಷಕ್ಕೆ ಜೀವ ಕೊಡ್ತೀವಿ. ನಾವು ಮೋಸ ಮಾಡೋರಲ್ಲ, ನಾವು ಮೋಸ ಮಾಡೋರಲ್ಲ. ನಾನು ವಿಶೇಷವಾಗಿ ರಾಘವೇಂದ್ರ ಇಟ್ನಾಡ್ರಿಗೆ ಹೇಳಕ್ ಬಯಸ್ತೀನಿ. ವಿಶೇಷವಾಗಿ ನಾನು ಮೋಸ ಮಾಡೋ ವ್ಯಕ್ತಿಗಳಲ್ಲಿ ನಾನಲ್ಲ, ಸುಳ್ಳು ಹೇಳ್ತಕ್ಕಂಥ ವ್ಯಕ್ತಿಗಳಲ್ಲಿ ನಾನಲ್ಲ. ಮಾತು ಕೊಟ್ರೆ ಮಾಡ್ತೀವಂದ್ರೆ ಅದು ಮಾಡ್ತೀವಿ, ಜೊತೆ ಕೊಡ್ತೀವಂದ್ರೆ ಜೊತೆ ಕೊಡ್ತೀವಿ, ಇಲ್ಲಾಂದ್ರೆ ಜೊತೆ ಕೊಡಲ್ಲ. ಇವತ್ತು ನನಗೆ, ನಾನು MLA ನಿಂತಾಗ ನನಗೆ ಬಹಳ ಮೋಸ ಆಗಿದೆ. ಬಹಳ ಮೋಸ ಮಾಡಿದ್ದಾರೆ, ಬಹಳ ಜನ ಮಾಡಿದ್ದಾರೆ. ಯಾರ್ಯಾರು ಮೋಸ ಮಾಡಿದ್ದಾರೆ ಅಂತ ಎಲ್ಲರೂ, ನಾನು ಯಾರ್ಯಾರಿಗೆ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳನ್ನಾಗಿ ಮಾಡಿದೆ, ಅವರೆಲ್ಲರೂ ನನ್ನ ಜೊತೆಗಿದ್ದು ರಾತ್ರಿ ರೆಡ್ಡಿ ಹತ್ರ ಹೋಗಿ ದುಡ್ಡು ಇಸ್ಕೊಂಡ್ಬಂದು ಡೀಲಿಂಗ್ ಆಗಿರ್ತಕ್ಕಂಥವ್ರು. ಇವರೆಲ್ಲರೂ ಮೋಸ ಮಾಡಿದ್ದಾರೆ ಬಂಧುಗಳೇ, ಇವರೆಲ್ಲರೂ ಮೋಸ ಮಾಡಿದ್ದಾರೆ. ನಾನು ನಿಮ್ಗೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ಪ್ರಥಮವಾಗಿ ಬರ್ತಾ ಇದ್ದೆ ಡಿಜಿಟಲ್ ಮೆಂಬರ್ಶಿಪ್ ಮಾಡಿದೆ 80,000. ಅದರಲ್ಲಿ ನನ್ನ ಲೆಕ್ಕದ ಪ್ರಕಾರ 5,000 ತೆಗೆದರೆ ನನಗೆ 75,000 ಮತಗಳು ಬೀಳಬೇಕಾಗಿತ್ತು. ಆದರೆ ಗಂಗಾವತಿಯಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆ ನಿಮ್ಗೆಲ್ಲರಿಗೂ ಗೊತ್ತಿದೆ ಬಂಧುಗಳೇ. ಇವತ್ತು ಈ ವೇದಿಕೆ ಮುಖಾಂತರ ನಾನು ಹೇಳಿಕ್ ಬಯಸುವುದಿಲ್ಲ, ಇಲ್ಲಾಂದ್ರೆ ನಾನು ಯಾರಿಗೂ ಹೆದರೋನು ಅಲ್ಲ, ಯಾರಿಗೂ ಹೆದರೋನು ಅಲ್ಲ. ಯಾಕಂದ್ರೆ ನನಗೆ ರಾಜಕೀಯನೇ ಮುಖ್ಯವಲ್ಲ. ನಮ್ಮ ಅಪ್ಪೇನ್ ನನಗೆ ರಾಜಕೀಯದಲ್ಲಿ ಜೀವನ ಮಾಡಂತೇಳಿ ನೀನು ಹುಟ್ಟಿಸಿಲ್ಲ. ನಾನು ಆಕಸ್ಮಿಕವಾಗಿ ಗಂಗಾವತಿ ಅಭಿವೃದ್ಧಿ ಮಾಡಲಿಕ್ಕೆ ಬಂದವನು. ಆಶೀರ್ವಾದ ಕೊಟ್ರೆ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಹೆಂಡತಿ ಮಕ್ಕಳಿಗೆ ಕಟ್ಕೊಂಡು ನನ್ನ ಕೆಲಸ ನಾನು ನೋಡ್ಕೊಂತೀನಿ. ನನಗೇನು ಭಯವಿಲ್ಲ. ನಾನೇನು ಲೂಟಿ ಮಾಡೋನಲ್ಲ, ನಾನೇನು ಪರ್ಸೆಂಟೇಜ್ ತಿನ್ನೋನಲ್ಲ, ನಾನೇನು ಅಧಿಕಾರಿಗಳ ಹತ್ರ ವರ್ಗಾವಣೆ ಮಾಡಲಿಕ್ಕೆ ದುಡ್ಡು ತಿನ್ನೋನಲ್ಲ. ನನಗೆ ಯಾರ್ದು ಭಯವಿಲ್ಲ.
ಯಾರು ಮೋಸ ಮಾಡಿದ್ದಾರೆ ಅಂತೇಳಿ ಗಂಗಾವತಿ ಪ್ರತಿಯೊಂದು ಮನೆ ಮನೆ, ನಮ್ಮ ಅಕ್ಕ ತಂಗಿಯಂದ್ರಿಗೆ, ತಾಯಂದ್ರಿಗೆ, ನಮ್ಮ ಅಣ್ಣ ತಮ್ಮಂದ್ರಿಗೆ, ಪ್ರತಿಯೊಬ್ಬರಿಗೆ ಗೊತ್ತಿದೆ ಯಾರ್ಯಾರು ಮೋಸ ಮಾಡಿದ್ದಾರೆ ಅಂತೇಳಿ. ಅವ್ರು ಯಾರೇ ಇರಲಿ, ಮುಂದಿನ ದಿನಗಳಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನೀವೆಲ್ಲರೂ ಸ್ವಲ್ಪ ಎಚ್ಚರದಿಂದ ಇರ್ರಿ, ಎಚ್ಚರದಿಂದ ಇರ್ರಿ. ನೀವು ಪ್ರಜ್ಞೆ ತಪ್ಪಲಿಕ್ಕೆ ಹೋಗಬೇಡಿ. ಇವತ್ತು ನಿಮಗೆ ಕೊನೆಯದಾಗಿ ಹೇಳಲಿಕ್ಕೆ ಬಯಸ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ಮಾಡಬೇಕಾಗಿದೆ. ತಾವೆಲ್ಲರೂ ಮುಖ್ಯಮಂತ್ರಿಗಳ ಭಾಷಣ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು ಇರ್ತದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.